ಎರಡು ರೀತಿಯ ಕಂದುಗಳಿದ್ದಾವೆ. ಒಂದು ನೀರು ಕಂದು ಅಂತ ಹೇಳ್ತೇವೆ, ಇನ್ನೊಂದು ಕತ್ತಿ ಕಂದು ಅಂತ ಹೇಳ್ತೇವೆ. ಸೊ ನಾವು ಕತ್ತಿ ಕಂದನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಬೇರು ಮತ್ತು ಮಣ್ಣು ಈ ರೀತಿ ಯಾವುದಾದ್ರಿದ್ರೆ ಎಲ್ಲವನ್ನು ನಾವು ತೆಗೆದು ಸ್ವಚ್ಛ ಮಾಡಬೇಕು. ಕಂದನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಂದಿನ ಮಧ್ಯಭಾಗದಲ್ಲಿ ಸುಮಾರು 2 ಸೆಂಟಿಮೀಟರ್ ಆಳದವರೆಗೆ ಹರಿತವಾದ ಒಂದು ಚಾಕುವನ್ನು ಉಪಯೋಗಿಸಿ ಅದನ್ನು ನಾವು ತೆಗಿಬೇಕು. ಸೊ ಆ ರೀತಿ ಮಾಡಿದ ನಂತರ ಸೊ ಒಂದು ಇನ್ನೂ ಚಾಕು ತಗೊಂಡು ನಾವು ಇಂಟು ಮಾರ್ಕ್ ಅಥವಾ ಪ್ಲಸ್ ಮಾರ್ಕ್ನಲ್ಲಿ ಆ ಒಂದು ಕಂದಿನ ಮೇಲೆ ನಾವು 6ರಿಂದ 8 ಅಥವಾ ಸ್ವಲ್ಪ ಕಂದು ಸಣ್ಣದಿದ್ದರೆ ಒಂದು 4ರಿಂದ 6 ಕಟ್ಟನ್ನು ಕೊಡಬೇಕು. ಅದು ಪ್ಲಸ್ ಅಥವಾ ಇಂಟು ಮಾರ್ಕಲ್ಲಿ ಇರಬೇಕು. ಸೊ ಈ ರೀತಿ ಕಟ್ಟನ್ನು ಕೊಟ್ಟ ಮೇಲೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಸೊ ಬ್ಯಾವೆಸ್ಟಿನ ಕಾರ್ಬನ್ ಡೈಸಿಮ್ ಅಂತ ಹೇಳ್ತೇವೆ, ಅದು 1 ಗ್ರಾಮು 1 ಲೀಟ್ರ್ ನೀವು ಫಂಜಿಸೈಡ್ ಇದು. ಇದನ್ನು ಹಾಕಿ ಒಂದು 5-10 ನಿಮಿಷ ನಾವು ಒಂದು ಈ ಸೊಲ್ಯೂಷನ್ ದ್ರಾವಣದಲ್ಲಿ ಅದನ್ನು ಹಾಗೆ ಬಿಟ್ಟು ಅದನ್ನು ನಾವು ಟ್ರೀಟ್ ಮಾಡಬೇಕು. ಸೊ ಯಾವುದಾದ್ರೂ ರೋಗ ರುಜಿನಗಳಿದ್ದರೆ ಅದು ಅವಾಯ್ಡ್ ಆಗ್ತದೆ. ನಂತರ ಒಂದು 50 ಸೆಂಟಿಮೀಟರ್ ಮತ್ತು 45 ಸೆಂಟಿಮೀಟರ್ ಅಳತೆಯ ಬ್ಯಾಗನ್ನು ತಗೊಂಡು ಅದಕ್ಕೆ ಕಟ್ಟಿಗೆ ಉಡಿ ಆ ಒಂದು ಬ್ಯಾಗಲ್ಲಿ ತುಂಬಿಸಿ ಈ ನಾವೇನು ಈ ರೀತಿ ತಯಾರು ಮಾಡಿರ್ತೇವೆ ಅದನ್ನು ಆ ಒಂದು ಕಟ್ಟಿಗೆ ಪುಡಿಯಲ್ಲಿ ಇಡಬೇಕು. ಒಂದು 30 ಗ್ರಾಮು ಟ್ರೈಕೋಡರ್ಮ ಮತ್ತು ಒಂದು 30 ಗ್ರಾಮು ವ್ಯಾಮು ಈ ಅಣುಜೀವಿ ಗೊಬ್ಬರವನ್ನು ಆ ಬ್ಯಾಗ್ನಲ್ಲಿ ಹಾಕಿ ನಂತರ ಆ ಒಂದು ಬ್ಯಾಗ್ನಲ್ಲಿ ನಾವು ಈ ಒಂದು ಉಪಚಾರ ಮಾಡಿರ್ತಕ್ಕಂಥ ಕಂದನ್ನು ಇಡಬೇಕು. ಸೊ ಒಂದು 20-25 ದಿವಸಕ್ಕೆ ನಮಗೆ ಚಿಗುರುಗಳು ಬರ್ತವೆ.